ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ.
ನಮಸ್ಕಾರ ವೀಕ್ಷಕರೇ, ಆ ಹದಿನೆಂಟು ಕೋಟಿ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ದಾಸನಕೊಪ್ಪ ಕ್ರಾಸ್ನಲ್ಲಿ ಹೇಳ್ತಾರಲ್ಲ, ಶ್ರೀಮಂತರು ಭಾಳ ಇದ್ದಾರೆ. ಆ ಶ್ರೀಮಂತ ಅರ್ನಾ ಅಪಾರ್ಟ್ಮೆಂಟ್ ಅಂತ ಹೇಳಿ ಬಸವರಾಜ್ ದತ್ತುನವರು ಅಂತ ಹೇಳಿ ಯು ಬಿ ಶೆಟ್ಟಿ ಕಂಪ್ನಿನಲ್ಲಿ ಅಕೌಂಟೆಂಟ್ ಅಂತ. ನಿನ್ನೆ ಕೆಲವೊಂದು ಕನ್ಫ್ಯೂಷನ್, ಅವರು ವಕೀಲರು ಅಂತ. ನಾವು ಅಶೋಕ್ ಅಣ್ವೇಕರ್ ಸರ್ ಅವ್ರನ್ನ ಫೋನ್ ಮಾಡಿ ಕೇಳಿದ್ವಿ, ಸರ್ ಯಾರಾದರೂ ಹುಬ್ಳಿ ಬಾರ್ ಅಸೋಸಿಯೇಷನ್ ವಕೀಲರು ಇದ್ದಾರಾ ಹಿಂಗೆ ಬಸವರಾಜ್ ಅಂತೇಳಿ. ಸರ್ ಇಲ್ಲ ಅಂತ ಹೇಳಿದರು. ಧಾರವಾಡದಲ್ಲಿ ಕೇಳಿದ್ರು, ಇಲ್ಲ ಅಂತ ಹೇಳಿದರು. ಮತ್ತು ಅವು ಈ ವಕೀಲ್ಕಿ ಅಂದರೆ ಇದು ಯಾಕೆ ಬಂತು ಹೆಸರು ಅಂದಾಗ, ಅಲ್ಲಿ ಆ ಮನೆಯನ್ನು ಬಾಡಿಗೆ ಪಡೆದಿದ್ದು ಒಂದು ವಕೀಲರ ಆಫೀಸಿಗೆ ಅಂತ ಹೇಳಿ ಒಂದು ತಿಂಗಳ ಕೆಳಗೆ ಪಡೆದಿದ್ರಂತೆ. ಹೀಗಾಗಿ ಒಂದು ಕನ್ಫ್ಯೂಷನ್. ಆಮೇಲೆ ಈ ಕುಂದಗೋಳ ಹತ್ರ ಇಲ್ಲಿ ಅಮೌಂಟ್ ಸಿಕ್ಕಿತ್ತು ಎರಡು ಕೋಟಿ, ಇದು ಹದಿನೆಂಟು ಕೋಟಿ ಪ್ಲಸ್ ಎರಡು ಕೋಟಿ ಇಪ್ಪತ್ತು ಕೋಟಿ ಒಬ್ಬರದೇ ಸರ್, ಅಲ್ಲಿ ಎರಡು ಕೋಟಿ ಇಳಿಸಿ ಇಲ್ಲಿ ಬಂದಿದ್ದಾರೆ. ಹೇಳ್ತಾರಲ್ಲ, ಅಕ್ಕಿ ಚೀಲ ಅಲ್ಲೊಂದು ಹತ್ತು ಇಳಿಸಿ ಈ ಕಡೆ ತೊಗೊಂಬರ್ತಾರಲ್ಲ ಹಾಗೆ ಎಣಿಸಿ ಎಣಿಸಿ ಸಾಕಾಯಿತು. ನಿನ್ನೆ ಆ ಮಷಿನ್ಗಳು ಬಂದವು, ಮಷಿನ್ ಕೂಡ ಸುಸ್ತು ಹೊಡೆದಿದೆ, ಹೀಟಾಗಿದೆ. ಈಗ ಅದನ್ನು ತಗೊಂಡೋಗಿ ಲಾಕರ್ನಲ್ಲಿ ಇಟ್ಟಿದ್ದಾರೆ. ಹದಿನೆಂಟು ಕೋಟಿ ಲಾಕರ್ನಲ್ಲಿ ಇಟ್ರಾ ಅಂತ ಹೇಳಿ ಕೇಳಿದವರು ಸುಮಾರು ಜನ ಇದ್ದಾರೆ. ಛೇ, ಹೋಗ ಮುಂದೆ ಒಂದಿಷ್ಟು ಒಂದು ಸೂಟ್ ಕೇಸ್ ನಮ್ಮ ಕಡೆ ಹೋಗದಿದ್ರೆ ಗಂಟೆ ಏನು ಹೋಗ್ತಿತ್ತು ಇವ್ರದ್ದು ಅಂತ ಕೇಳಿದವರು ಇದ್ದಾರೆ. ಇಲ್ಲಿ ಒಂದೇ ಒಂದು ಪ್ರಶ್ನೆ, ಇನ್ಕಮ್ ಟ್ಯಾಕ್ಸ್ನವ್ರು ಬಂದಿದ್ದಾರೆ, ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಮತದಾರರೇ ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ. ನೀವು ಹಣ ಕೇಳೋದ್ರಿಂದನೇ ಇವರು ಹಣ ಹಂಚಲಿಕ್ಕೆ ಬರ್ತಾರೆ. ಮತವನ್ನು ನೀವು ಮಾರ್ಕೊಳ್ತೀರಿ ಅಂದಾಗ ಅವರು ನಿಮ್ಮನ್ನು ಖರೀದಿ ಮಾಡಲಿಕ್ಕೆ ಬರ್ತಾರೆ. ಇಲ್ಲಿ ಹೇಳ್ತಾರಲ್ಲ, ಉದ್ದೇಶ ಏನು ಬಂತು ಚುನಾವಣೆಯದು, ಫೇರ್ ಚುನಾವಣೆ ನಡೀಲಿ, ಏನು ಇಲ್ಲಾರ್ದೆ ಬಡವರು ಅಂತಲ್ಲ, ಇಲ್ಲಿ ಸೇವೆ ಮಾಡೋರು ಬೇಕು. ಸೇವೆ ಮಾಡೋರ ಇಪ್ಪತ್ತಿಪ್ಪತ್ತು ಕೋಟಿ ಅದು ಯಾರ್ದೋ ಅಮೌಂಟು ಅದು ಇದು ಹೇಳ್ತಾರೆ ಅವರು, ಅದರ ರಾಮಲಿಂಗ ಅವ್ರದ್ದು ಇನ್ನೊಂದು ಗ್ರೂಪ್ದು ಅದು ಇದು ಅಂತೇಳಿ. ಇಲ್ಲಿ ಲಾಸ್ಟ್ ಟೈಮ್ ಕೂಡ ಯಾರು ಸಿಕ್ಕಿದ್ರು, ಯಾರ ಕೈ ಇದೆ ಅಂತ ಹೇಳಿ ಗೊತ್ತಿದೆ ಎಲ್ಲರಿಗೂ. ಏನೇ ಇರಲಿ ತನಿಖೆ ನಡೀತಾ ಇದೆ. ದುಡ್ಡು ಸಿಕ್ಕಂಗೆಲ್ಲ ಜನರು ಬಾಯಿ ಬಿಡ್ತಾರೆ, ಏ ನಮ್ಮ ಅಕೌಂಟ್ನಾಗ ಒಂದು ಐವತ್ತು ರೂಪಾಯಿ ಇಲ್ಲ, ಇಲ್ಲಿ ಏನು ಹದಿನೆಂಟು ಕೋಟಿ. ನೀವು ನೋಡ್ತಾನೆ ಇರಿ, ಈ ರೀತಿ ರೈಡ್ ಆಗ್ತಾನೆ ಇರ್ತವೆ. ಯಾಕಂದರೆ ಮೇಲೆ ಕುಂತವರು ಇನ್ಕಮ್ ಟ್ಯಾಕ್ಸ್ ಮೂಲಕ ಹಾಯ್ತಾರೆ ಹಾಯ್ತಾರೆ ಹಾಯ್ತಾರೆ. ಈಗ ಹಬ್ಬ ಈ ಹದಿನೆಂಟು ಕೋಟಿ. ನಮಸ್ಕಾರ.
ಹಿಂದ್ ಬರ ಸರಿ ಓ.
ಓಕೆ.
ಇಲ್ಲೇ ಕೆಲಸನ ಅದ. ಇದು ಇದು ಹೋಗೈತ್ರಿ. ಹೇಳೋಣ. ನಾವು ವಿಡಿಯೋ ಬಂದ್ಬಿಟ್ಟು ಇಲ್ಲಿ ಅರುಣ ರೆಸಿಡೆನ್ಸಿ ನಮ್ಮ ರಿಪೋರ್ಟರ್ ಫೋನ್ ಹಚ್ಚಿ ಖಾಲಿ ಅದಾರ ನೋಡಿ.
ಅವ್ರು ಮೇಡಮ್ ಅವ್ರು ಬರಕತ್ತಾರಂತ.
ಒಂದು ಫೋಟೋ ಹೊಳಗಿಂದ ಒಂದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.